ನನಗೆ ಕಾನ್ಫಿಡೆನ್ಸ್ ಕಳ್ಕೊ ಕಷ್ಟ ಅನಿಸ್ತಿದೆ Bigg Boss. Sorry sorry Bigg Boss, ಕೊಟ್ಟಿರೋ ಟಾಸ್ಕ್ನ ಸರಿಯಾಗಿ.
ಹಾಗಾಗಿ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಎರಡನೇ ಪ್ರೋಮೋದಲ್ಲಿ ಧನರಾಜ್ ಆಚಾರ್ಯ ಅವರು ಬಿಗ್ ಬಾಸ್ ಮುಂದೆ ಅಳ್ತಾ ಕೂತಿದ್ದಾರೆ, <laughs> ಕನ್ಫೆಷನ್ ರೂಮಲ್ಲಿ ಅಳ್ತಾ ಕೂತಿದ್ದಾರೆ. ಸೊ ಮೇ ಬಿ ಅವರಿಗೆ ಎಲ್ಲೋ ಸ್ವಲ್ಪ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ಎಲ್ಲೋ ಅಂದರೆ ಸ್ವಲ್ಪ ಬೇಜಾರಾಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಫಸ್ಟ್ ಪ್ರೋಮೋದಲ್ಲಿ ನೋಡೋದಾದರೆ ಸ್ವಲ್ಪ ಕಿರ್ಚಾಡಿದ್ದಾರೆ, ಜೊತೆಗೆ ಸ್ವಲ್ಪ ಲಾಯರ್ ಜಗದೀಶ್ ಅವ್ರ ಜೊತೆಗೆ ಟೀಸ್ ಎಲ್ಲ ಮಾಡಿ, ಸೊ ಅದೊಂದು ಗಲಾಟೆ ಆಗಿದೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಬೇಜಾರು ಮಾಡಿಕೊಂಡು ಬಿಗ್ ಬಾಸ್ ಮುಂದೆ ಕನ್ಫೆಷನ್ ರೂಮಲ್ಲಿ ಸ್ವಲ್ಪ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ತಮ್ಮ ಒಂದು ಅಳಲನ್ನು ಅವರು ತೋಡ್ಕೊತವ್ರೆ. ಸೊ ಇಲ್ಲಿ ಗೊತ್ತಾಗ್ತಿದೆ ಬಿಗ್ ಬಾಸ್ದ ಮನೆ ಒಳಗಡೆ ಇರುವಂಥ ಒಂದು ಪ್ರೆಷರು. ಸೊ ಎಂಥವ್ರನ್ನೂ ಬೇಕಾದ್ರೂ ಅಳಿಸುತ್ತೆ ಆ್ಯಂಡ್ ಒಂದು ರೀತಿಯಲ್ಲಿ ಸಾಕಪ್ಪ ಈ ಮನೆ ಅನ್ನೋ ರೀತಿಯಲ್ಲಂತೂ ಆಡಿಸುತ್ತೆ. ಬಟ್ ನಾನು ಹೇಳೋವಂಥದ್ದು ಏನಂತಂದರೆ, ಫಸ್ಟ್ ಪ್ರೋಮೋದಲ್ಲಿ ಏನು ಬಿಟ್ಟಿದ್ದಾರೆ, ಸೊ ಅದರಲ್ಲಿ ಅಷ್ಟೊಂದು ಅಗ್ರೆಸಿವ್ ಆಗಿ ಆಡೋವಂಥ ಅವಶ್ಯಕತೆ ಏನಿತ್ತು? ನಿಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಒಂದು ಮ್ಯಾಚ್, ಒಂದು ಟಾಸ್ಕ್ನ ರೆಫರಿ ಮಾಡೋಕ್ಕೆ ಅಂತಂದರೆ ನೀವು ರೆಫರಿ ಆಗಿ ಮಾತ್ರ ನೀವು ಅಲ್ಲಿ ಕೆಲಸ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಅದನ್ನು ಅಷ್ಟೊಂದು ಅಗ್ರೆಸಿವ್ ಆಗಿ ಕೋಪ ಮಾಡಿಕೊಂಡು ಮಾಡೋವಂಥದ್ದು ಅವಶ್ಯಕತೆಯೇ ಇರಲಿಲ್ಲ. ಆ್ಯಂಡ್ ಅಲ್ಲಿ ನೀವು ಓಕೆ ಅಗ್ರೆಸಿವ್ ತೋರಿಸಿದ್ರೆ, ಒಂದು ರೂಲ್ ಬಗ್ಗೆ ಹೇಳಿದ್ರೆ ಓಕೆ ಒಪ್ಕೊಳ್ಳೋಣ. ಅದೆಲ್ಲ ಬಿಟ್ಬಿಟ್ಟು ಆ ಲಾಯರ್ ಜಗದೀಶ್ ಒಬ್ಬ ಕಂಟೆಸ್ಟೆಂಟ್ಗೆ, ಒಬ್ಬ ಸ್ಪರ್ಧಿಗೆ ನೀವು ಟೀಸ್ ಮಾಡ್ತೀರಾ ಅಂತಂದರೆ ವೇ ನೀವು ಏನು ಏನು ರೆಫರಿ, ನೀವು ರೆಫರಿನ ಆಗಿದ್ರೆ? ಸೊ ಅದೆಲ್ಲ ನಿಜವಾಗ್ಲೂ ತಪ್ಪು. ಅದು ನೀವು ರೆಫರಿ ಆದರೆ ರೂಲ್ಸ್ ಬಗ್ಗೆ ಮಾತಾಡಿ, ಫೌಲ್ ಕೊಡಿ, ಎಲ್ಲ ಕೊಡಿ, ಓಕೆ ಪಾಯಿಂಟ್ಸ್ ಕಟ್ ಮಾಡಿ. ಅದೆಲ್ಲ ಬಿಟ್ಟು ಒಂದು ಟಾಸ್ಕ್ ನಡೀತಿದೆ, ಟಾಸ್ಕ್ನ ಕಂಪ್ಲೀಟ್ ಮಾಡಿಸೋವಂಥದ್ದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಓಕೆ, ನಿಮ್ಮ ಜವಾಬ್ದಾರಿ ಅದು ಟಾಸ್ಕ್ನ ಕಂಪ್ಲೀಟ್ಸ್ ಮಾಡೋವಂಥದ್ದು. ನೀವು ಹೆಂಗಾದ್ರೂ ನೋಡಿ ಒಟ್ಟಿನಲ್ಲಿ ಟಾಸ್ಕ್ ಕಂಪ್ಲೀಟ್ ಆಗಬೇಕು. ಸೊ ಅದು ಮ್ಯಾಚ್ ರೆಫರಿಯ ಒಂದು ಜವಾಬ್ದಾರಿ ಅದು. ಅದನ್ನೆಲ್ಲ ಬಿಟ್ಟು ನೀವೇ ರೆಫರಿಯಾಗಿ ನೀವೇ ಸುಮ್ಮನೆ ಅಡ್ಡ ದಡ್ಡಿ ಕಿರ್ಚಾಡಿದ್ರೆ ಹೆಂಗೆ? ಆ್ಯಂಡ್ ಅದು ಟೀಸ್ ಮಾಡುವಂಥದ್ದು, ಒಬ್ಬ ಕಂಟೆಸ್ಟೆಂಟ್ನ ಟೀಸ್ ಮಾಡುವಂಥದ್ದು ತಪ್ಪು. ಅದು ಕಂಟೆಸ್ಟೆಂಟ್ ಏನೇ ಮಾಡ್ಬೋದು, ಏನೇ ತಪ್ಪು ಮಾಡಿದ್ರು ಕೂಡ ರೆಫರಿ ಆಗಿ ಅದನ್ನು ಕಂಟ್ರೋಲ್ ಮಾಡಬೇಕಾದಂಥದ್ದು ಮ್ಯಾಚ್ ರೆಫರಿಯ ಜವಾಬ್ದಾರಿ, ಕರ್ತವ್ಯ ಅದು. ಸೊ ಇದನ್ನೆಲ್ಲ ಬಿಟ್ಟು ಕಿರ್ಚಾಡಿದ್ರೆ ಸೊ ಇದೇ ಪ್ರಾಬ್ಲಮ್ ಆಗೋದು. ಸೊ ಇದೆಲ್ಲ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ ಖಂಡಿತವಾಗ್ಲೂ, ಆ ಒಂದು ವಾತಾವರಣದಲ್ಲಿ ಖಂಡಿತವಾಗ್ಲೂ ಸ್ಟ್ರೆಸ್ ಆಗೇ ಆಗುತ್ತೆ. ಸೊ ಅದನ್ನು ಇವಾಗ ಕಂಟ್ರೋಲ್ ಮಾಡೋಕ್ಕಾಗದೆ ಬಿಗ್ ಬಾಸ್ ಮುಂದೆ ಹೋಗ್ಬಿಟ್ಟು ಆಗ್ತಾಯಿಲ್ಲ ನನ್ನ ಕೈಯಿಂದ ಅಂತ ಹೋಗಿ ಕೂತ್ಕೊಂಡಿದ್ದೀರ. ಆ್ಯಂಡ್ ಮೇ ಬಿ ಟಾಸ್ಕ್ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತ ಅನಿಸುತ್ತೆ. ಮೇ ಬಿ ಅದು ಏನೋ ಕ್ಯಾನ್ಸಲ್ ಆಗಿರ್ಬೋದೇನೋ. ಸೊ ಅದನ್ನು ಅಲ್ಲಿ ತಮ್ಮ ಅಳಲನ್ನು ತೋಡ್ಕೊತಾ ಇದ್ರು. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿ ಸೀಸನ್ ಹತ್ತನ್ನು ತುಂಬ ಒಂದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂತಂದರೆ ಕಿರ್ಚಾಡಿದ್ರೆ ಇಲ್ಲಿ ಹೈಲೈಟ್ ಆಗ್ಬೋದು ಅನ್ನೋ ಒಂದು ಮೆಂಟ್ಯಾಲಿಟಿ ಕೆಲವರು ಇಟ್ಕೊಂಡಿದ್ದಾರೆ. ಸೊ ಅದನ್ನು ದಯವಿಟ್ಟು ತೆಗೆದಾಕ್ಬಿಡಿ. ಎಲ್ಲರೂ ವಿನಯ್ ಆಗೋಕ್ಕಾಗಲ್ಲ, ಎಲ್ಲರೂ ಕಾರ್ತಿಕ್ ಆಗೋಕ್ಕಾಗಲ್ಲ, ಎಲ್ಲರೂ ಸಂಗೀತ ಆಗೋಕ್ಕಾಗಲ್ಲ, ಆ್ಯಂಡ್ ಎಲ್ಲರೂ ಡ್ರೋನ್ ಪ್ರತಾಪೂ ಆಗೋಕ್ಕಾಗಲ್ಲ. ಓಕೆ, ಅದನ್ನು ತಲೆಯಿಂದ ತೆಗೆದಾಕ್ಬಿಡಿ. ಯಾಕಂತಂದರೆ ಅವ್ರವ್ರಿಗೆ ಇಂಡಿವಿಜುವಲ್ ಆಗಿ ಒಂದೊಂದು ಇರುತ್ತೆ. ಸೊ ನಿಮ್ಮ ನಿಮ್ಮ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ಗೇಮ್ಗಳನ್ನ ಆಡಿ. ಖಂಡಿತವಾಗ್ಲೂ ಎಲ್ಲರೂ ಧನರಾಜ್ ಆಚಾರ್ಯ ಇಟ್ಕೊಂಡು ಜಗದೀಶ್ ಗಂಟ ಎಲ್ಲರೂ ಕೂಡ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ಆಡ್ತಿದ್ದಾರೆ. ಎಲ್ಲರೂ ಕೂಡ ಬಿಗ್ ಬಾಸ್ ಸೀಸನ್ಗಳನ್ನು ನೋಡ್ಕೊಂಡೇ ಬಂದಿದ್ದಾರೆ. ಇಲ್ಲಿ ಯಾರೂ ಹೊಸದಾಗಿ ಬಂದಿಲ್ಲ, ಬಟ್ ಎಲ್ಲರೂ ಸ್ಮಾರ್ಟಾಗೇ ಇದ್ದಾರೆ. ಬಟ್ ಕೆಲವು ಕೆಲವರು ಅನ್ನೆಸೆಸರಿ ಇವಾಗಲಿಂದನೇ ಶುರು ಮಾಡಕ್ಕೆ ಹಚ್ಕೊಂಡಿದ್ದಾರೆ. ಇನ್ನು ಕೆಲವರು ಮೇ ಬಿ ಅದು ಮುಂದೆ ಹೋಗ್ತಾ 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 ತೊಗೊಂಡು ಹೋಗ್ತಾರೆ. ಬಟ್ ಕೆಲವರು ಅದನ್ನು ತುಂಬ ಬೇಗನೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ಅಷ್ಟು ಅವಶ್ಯಕತೆ ಇಲ್ಲ. ಎಷ್ಟನ್ನು ಸ್ಟ್ರಾಟಜಿ ಯೂಸ್ ಮಾಡಬೇಕು ಅಷ್ಟನ್ನು ಮಾಡಬೇಕು. ಪ್ರತಿಯೊಂದರಲ್ಲೂ ಕೂಡ ನಾನು ಸ್ಟ್ರಾಟಜಿ ಯೂಸ್ ಮಾಡ್ತೀನಿ, ಅಗ್ರೆಸಿವ್ ಆಗಿ ಹೋಗ್ತೀನಿ ಅಂತಂದರೆ ಅದು ಬ್ಯಾಕ್ ಫೈರ್ ಆಗುತ್ತೆ. ಸೊ ಅದು ನೋಡ್ಕೊಂಡು ಸ್ವಲ್ಪ ಆಡಲಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.